CEO, Bengaluru Solid Waste Management Limited. ಇದು ಚೋಮನ ದುಡಿಯ ಮುಂದುವರಿದ ಭಾಗದಂತೆ ಸಂವಿಧಾನದ ಒಂದು ಶಕ್ತಿ ಏನು ಅಂತ ತೋರಿಸುವ ಬಹಳ ಸಂದೇಶ ಸಾರುವಂತ ಉತ್ತಮ ಚಿತ್ರ.
ನಾನು ನಟರಾಜ್ ಗೌಡ, ಕಾಂಗ್ರೆಸ್ ಪಕ್ಷದ ಮುಖ್ಯ ವಕ್ತಾರ ಮತ್ತೆ KCDCL ನ ಚೇರ್ಮನ್. ಬಹಳ ವರ್ಷಗಳ ನಂತರ ಕನ್ನಡದಲ್ಲಿ ಒಂದು ಅದ್ಭುತವಾದ ಮೂವಿ, ಅದ್ಭುತವಾದ ಕತೆ, ಚಿತ್ರಕಥೆ, ಸಂಭಾಷಣೆ, ಸಂದೇಶ, ಸಮಾಜಕ್ಕೆ ಸಂದೇಶ, ಸಂವಿಧಾನವನ್ನು ಅಳವಡಿಸ್ಕೋಬೇಕನ್ನೋ ಸಂದೇಶ, ಕಾನೂನನ್ನು ಅಳವಡಿಸ್ಕೋಬೇಕನ್ನೋ ಸಂದೇಶ, ಸಮಾನತೆಯನ್ನು ಸಾರೋ ಸಂದೇಶ, ಪ್ರತಿಯೊಬ್ಬ ಕನ್ನಡಿಗರು ನೋಡ್ಬೇಕಾದಂತಹ ಮೂವಿ ಇದಾಗಿದೆ. ಆ ತಮಿಳಲ್ಲಿ ಜೈ ಭೀಮ್ ಅಂತ ಒಂದು ಮೂವಿ ನೋಡಿದ್ದೆ. ಅದಾದ ನಂತರ ಬಹಳ ವರ್ಷಗಳ ನಂತರ ಕನ್ನಡದಲ್ಲಿ ಇಂಥ ಮೂವಿ ಬಂದಿರೋದು ಬಹಳ ಸಂತೋಷ. ದುನಿಯಾ ವಿಜಯ್ ಅವರು ಬಹಳ ಅದ್ಭುತವಾಗಿ ನಟನೆ ಮಾಡಿದ್ದಾರೆ. ಧನ್ಯವಾದಗಳು ಸರ್. ತಮ್ಮ ಮಗಳು ಕೂಡ ಅದ್ಭುತವಾಗಿ ನಟನೆ ಮಾಡಿದ್ದಾರೆ. ಮನ ಮುಟ್ಟೋ ರೀತಿಯಲ್ಲಿ ಈ ಮೂವಿನ ತೆಗೆದಿದ್ದೀರಿ. ಖಂಡಿತವಾಗಿ ಇಂತಹ ಅದ್ಭುತವಾದ ಮೂವಿನ ಬಹಳ ವರ್ಷಗಳ ನಂತರ ಕನ್ನಡದಲ್ಲಿ ನೋಡ್ತಾ ಇದೀವಿ. ಇದು ಹಿಂದಿ, ತಮಿಳು, ತೆಲುಗು ಎಲ್ಲಾ ಭಾಷೆಗಳಲ್ಲೂ ಇದು ಡಬ್ ಆಗಿ ರಿಲೀಸ್ ಆಗಲಿ ಅಂತ ಒಂದು ನಾನು ಕೇಳ್ಕೊತೀನಿ. Thank you.
ನಾನು ಡಾಕ್ಟರ್ ಸಿದ್ದನಗೌಡ ಪಾಟೀಲ್ ಅಂತ, ಹೊಸತು ಪತ್ರಿಕೆ ಸಂಪಾದಕ. ಕನ್ನಡ ಸಿನಿಮಾ ಇಂಡಸ್ಟ್ರಿಯಲ್ಲಿ ಒಂದು ವರ್ಗ ದೃಷ್ಟಿಕೋನವನ್ನು ಇಟ್ಟುಕೊಂಡು ಆ ಹಿನ್ನೆಲೆಯ ತಾತ್ವಿಕ ಕಥೆಗಳನ್ನು ಸೃಷ್ಟಿ ಮಾಡಿರ್ತಕ್ಕಂಥ ಹಲವಾರು ಸಿನಿಮಾಗಳು ಬಂದಿದ್ದಾವೆ. ಆ ನಿಟ್ಟಿನಲ್ಲಿ ನಮಗೆ ಸಂಪತ್ತಿಗೆ ಸವಾಲು ಆ ಥರದೊಳಗೆ ಒಂದು ಕಾಲದಲ್ಲಿ ಫ್ಯೂಡಲಿಸಂ ವಿರುದ್ಧ ಒಬ್ಬ ಸಾಮಾನ್ಯ ರೈತನ ಮಗ ಎದ್ದು ನಿಂತು ಹೋರಾಟ ಮಾಡಿರ್ತಕ್ಕಂಥ ಒಂದು ಕಥೆಯನ್ನು ನಾವು ಹಿಂದೆ ನೋಡಿದ್ವಿ. ಬಟ್ ಇವತ್ತಿನ ಸಂದರ್ಭದಲ್ಲಿ ಬಹಳ ಮುಖ್ಯವಾಗಿ 1975ರ ನಂತರ ಏನು ಉಳುವವನಿಗೆ ಭೂಮಿ ಕಾನೂನು ಜಾರಿಗೆ ಬಂತು. ಆ ಜಾರಿಗೆ ಬಂದ ಮೇಲೆ 70ರ ದಶಕದಲ್ಲಿ ಬಹಳ ದೊಡ್ಡ ಪ್ರಮಾಣದ ಸಂಘರ್ಷಗಳು ಕೂಲಿಕಾರರಿಗೂ ದಲಿತರಿಗೂ ಮತ್ತು ಜಮೀನ್ದಾರರ ನಡುವೆ ನಡೆದಿದೆ. ಅಂತ ಹಲವಾರು ಸಂಘರ್ಷಗಳಿಗೆ ನಾನು ಸ್ವತಃ ಸಾಕ್ಷಿಯಾಗಿ ಅಂಥ ಚಳವಳಿಗಳನ್ನ ಒಂದು ವಿಷಯವಾಗಿಟ್ಟುಕೊಂಡು ಇವತ್ತು ಈ ಸಿನಿಮಾನ ತಂದಿದ್ದಾರೆ. ನಾನು ಈ ಸಿನಿಮಾದ ಮೇಕಿಂಗ್ ಏನಿದೆ ಬಹಳ ಅದ್ಭುತವಾಗಿದೆ. ಹೊಸ ರೀತಿಯ ವಿಧಾನದಲ್ಲಿ ಇದನ್ನು ಹೇಳಿದ್ದಾರೆ. ಅದ್ರ ಜೊತೆಗೇನೆ ಬಹಳ ಮುಖ್ಯವಾಗೋದು ಸಂವಿಧಾನ. ನಮ್ಮ ಬದುಕು, ನಮ್ಮ ಸಮಾಜ ಈ ಊಳಿಗಮಾನ್ಯ ವ್ಯವಸ್ಥೆ ಬದಲಾಗಿ ಸಂವಿಧಾನ ಕೇಂದ್ರಿತ ಆಗಬೇಕು, ಮೌಢ್ಯಗಳ ವಿರುದ್ಧ ಇರಬೇಕು ಮತ್ತು ಸರ್ವರಿಗೂ ಸಮಪಾಲು ಇರಬೇಕು ಅಂತಕ್ಕಂಥ ಒಂದು ಮೆಸೇಜ್ ಅನ್ನ ಗೆಳೆಯ ವಿಜಯ್ ಅವರು ಇದರಲ್ಲಿ ತಂದಿದ್ದಾರೆ. ಸೊ ಅವರಿಗೆ ನಾನು ಒಟ್ಟು ದಲಿತ ಚಳವಳಿ ಮತ್ತು ದುಡಿಯುವ ವರ್ಗದ ಚಳವಳಿ ಪರವಾಗಿ ಧನ್ಯವಾದಗಳು ಹೇಳ್ತೇನೆ, ಶುಭಾಶಯಗಳು ಹೇಳ್ತೇನೆ. ಬಹಳ ಡಿಫರೆಂಟ್ ಆಗಿ ಸಿನಿಮಾ ತಂದಿದ್ದಾರೆ. ಬಹಳ ಮುಖ್ಯವಾಗಿ ಸಂವಿಧಾನದ ವಿರುದ್ಧ ಧ್ವನಿ ಎತ್ತಾ ಇರ್ತಕ್ಕಂಥ ಕೆಲವು ಧ್ವನಿಗಳು ಏನಿದ್ದಾವೆ, ಅದಕ್ಕೆ ಪ್ರತಿಯಾಗಿ ಸಂವಿಧಾನ ನಮ್ಮ ಉಸಿರಾಗಬೇಕು, ಸಂವಿಧಾನ ನಮ್ಮ ಜೀವನ ವಿಧಾನ ಆಗಬೇಕು ಅಂತಕ್ಕಂಥ ಒಂದು ಮೆಸೇಜ್ ಅನ್ನು ಈ ಸಿನಿಮಾ ಕೊಟ್ಟಿದೆ. ಈ ಸಿನಿಮಾ ತಂಡದ ಎಲ್ಲರಿಗೂ ಶುಭಾಶಯಗಳು, ಧನ್ಯವಾದ.
ಇದು ಕನ್ನಡ ಚಿತ್ರರಂಗದ ಒಂದು ಟ್ರೆಂಡ್ ಸೆಟ್ ಸಿನಿಮಾ. ಇದರ ಮೇಕಿಂಗ್ ಆಗ್ಲಿ ಅಥವಾ ಇದರ ಹಿಂದಿರುವ ಆಲೋಚನಾ ಕ್ರಮ ಆಗ್ಲಿ ಬಹಳ ಮಹತ್ವದ್ದು. ಕೇವಲ ಮನರಂಜನೆ ಅಷ್ಟೇ ಅಲ್ಲ, ವಿಚಾರ ಕೂಡ ಬಹಳ ಮುಖ್ಯ ಸಿನಿಮಾಕ್ಕೆ ಅನ್ನುವಂತಹದ್ದನ್ನ ಈ ಚಿತ್ರ ತೋರಿಸಿದೆ. ಇದು ಒಂದ್ ರೀತಿಯ ತಿರುವಿನ ಚಿತ್ರ ಅಂತ ನಾನು ಭಾವಿಸಿದ್ದೇನೆ. ಕೇವಲ ಮನರಂಜನೆಯ ಚಿತ್ರ ಅಷ್ಟೇ ಅಲ್ಲ, ಮನರಂಜನೆಯನ್ನ ಮೀರಿ ಕನ್ನಡ ಚಿತ್ರರಂಗ ಹೋಗ್ಬೇಕಾಗಿರುವಂತಹ ಒಂದು ದಾರಿಯನ್ನ ಸ್ಪಷ್ಟವಾಗಿ ಇದು ತೋರುತ್ತೆ. ಸಂವಿಧಾನದ ಆಶಯಗಳು, ದುಡಿಯುವ ಜನರ ಪರವಾದ ಒಂದು ಚಿತ್ರ. ಈ ಚಿತ್ರವನ್ನ ದುಡಿಯುವವರು ನೋಡಬೇಕು, ದುಡಿಯುವವರಿಗಾಗಿ ಈ ಚಿತ್ರವನ್ನ ಮಾಡಿದ್ದಾರೆ. ವಿಜಯ್ ಮತ್ತು ಗೆಳೆಯ ಹಂಪಿ ಬಹಳ ಅದ್ಭುತವಾದಂತಹ ಒಂದು ಕಾಂಬಿನೇಷನ್. ಈ ಚಿತ್ರದ ಆಲೋಚನಾ ಕ್ರಮವನ್ನ ನಾವು ಸ್ವಾಗತಿಸೋಣ. ಈ ಚಿತ್ರಕ್ಕೆ ಎಲ್ಲ ಬಗೆಯ ಯಶಸ್ಸು ಸಿಗಲಿ ಅಂತ ನಾನು ಹಾರೈಸ್ತೇನೆ.
ನಾಡಿನ ಜನತೆಗೆ 77ರ ಸಂವಿಧಾನ ದಿನಾಚರಣೆಯ ಶುಭಾಶಯಗಳನ್ನ ಸಲ್ಲಿಸ್ತಾನೆ. ಈ ಚಿತ್ರ ಸಾರ್ತಾ ಇರುವಂತಹ ಸಂಧಾನ ಅಲ್ಲ ಸಂವಿಧಾನ ಅನ್ನುವಂಥ ಬಹುದೊಡ್ಡ ಒಂದು ಸಂದೇಶವನ್ನ ಈ ಚಲನಚಿತ್ರ ಇವತ್ತು ಕನ್ನಡಿಗರಿಗೆ ಮತ್ತು ನಾಡಿಗೆ ಹೇಳಿದೆ ಅನ್ನೋದನ್ನ ಈ ಸಂದರ್ಭದಲ್ಲಿ ಹೇಳ್ತಾನೆ. ಸಿದ್ಧಲಿಂಗಯ್ಯನವರ ಒಂದು ಹಾಡಿದೆ, ಕುರಿಗಳು ಕಾಯುವ ಕುರುಬನ ಕೂಗು ಜನರ ಮಾತು ಕವನ, ಹೆಣ್ಣು ತುಳುಕಿಸುವ ಕಣ್ಣೀರಿನ ಹನಿ ನನ್ನ ಜೀವನ ಕವನ ಅನ್ನುವಂಥ ಒಂದು ಹಾಡನ್ನ ಕವಿಗಳು ಬರೆದಿದ್ರು. ಇವತ್ತು ಇಡೀ ಕನ್ನಡ ಚಿತ್ರರಂಗ ಒಂದು ಒರಳು ದಾರಿಯಲ್ಲಿರುವಾಗ ಒಂದು ಕ್ಲಾಸ್ ಮತ್ತು ಮಾಸನ್ನ ಗಮನದಲ್ಲಿಟ್ಕೊಂಡು ನೋಡುವಂತ ನೋಡುಗನಿಗೆ ಅವನಿಗೆ ಏನನ್ನ ನಾವು ಹೇಳ್ತೀವಿ ಅನ್ನುವಂಥ ಬಹುದೊಡ್ಡ ಆಶಯವನ್ನ ಹೊತ್ತು ಈ ಒಂದು ಚಿತ್ರ ಇವತ್ತು ನಮ್ಗೆ ಕೊಟ್ಟಿದ್ದಾರೆ. ವಿಶೇಷವಾಗಿ ಒಂದು ಈ ನೆಲದ ಮಣ್ಣಿನ ಒಂದು ದೊಡ್ಡ ತಾರೆಯಾಗಿ ಇವತ್ತು ನಮ್ಮ ವಿಜಯ್ ಅವರು ನಮ್ಮ ಮುಂದೆ ಬಂದಿದ್ದಾರೆ. ಹಾಗೇನೆ ಅವರ ಮಗಳು ತುಂಬಾ ಅದ್ಭುತವಾದಂತ ಕಲಾವಿದೆಯಾಗಿ ನಟಿಸಿರುವಂತದ್ದು ಕನ್ನಡ ಚಿತ್ರರಂಗಕ್ಕೆ ಒಂದು ಬಹುದೊಡ್ಡ ಒಂದು ಹೊಸ ಸ್ಟಾರ್ ಅನ್ನ ಕನ್ನಡಿಗರು ಇವತ್ತು ನೋಡುವಂತದ್ದಾಗಿದೆ. ಹಾಗೆ ಇಡೀ ಚಿತ್ರದ ಪಾತ್ರಗಳಿದಾವಲ್ಲ, ಅವು ಕೇವಲ ಪಾತ್ರಗಳಲ್ಲ, ಅವು ಪಾತ್ರಗಳ ಒಳಗಡೆನೆ ತಮ್ಮ ಬದುಕನ್ನ, ತಮ್ಮ ಒಂದು ಸಹಜವಾದಂತ ಒಂದು ಇದನ್ನ ಕೊಟ್ಟಿರುವಂತದ್ದು. ಪ್ರತಿಯೊಬ್ಬರು ಚೆನ್ನಾಗಿ ಅಭಿನಯಿಸಿದ್ದಾರೆ. ಜೊತೆಗೆ ನಿರ್ದೇಶಕರು ನಮ್ಮ ಜಡೇಶ್ ಹಂಪಿ ಅವರ ಒಂದು ನಿರ್ದೇಶನ ಮತ್ತು ಇವನ್ನ ಅದು ಏನು ನಾವು ಚಿತ್ರ ಸಂಭಾಷಣೆ ಇದೆಯಲ್ಲ, ಅದ್ಭುತವಾದಂತ ಸಂಭಾಷಣೆಯನ್ನ, ಹಾಡುಗಳನ್ನ, ಪರಿಸರವನ್ನ ಕೊಟ್ಟಿರುವಂತದ್ದು. ವಿಶೇಷವಾಗಿ ಈ ಒಂದು ಸಂವಿಧಾನದ ದಿನ, ಇದು ಗಣರಾಜ್ಯೋತ್ಸವ ಅಂದ್ರು ಸಂವಿಧಾನದ ದಿನ, ಇದು ಇಡೀ ಭಾರತಕ್ಕೆ ಮತ್ತು ನಮ್ಮ ಕನ್ನಡ ನಾಡಿಗೆ ಕೊಟ್ಟಿರುವಂತ ಬಹುದೊಡ್ಡ ಆಶಯವನ್ನು ಹೊತ್ತಂತ ಈ ಒಂದು ಚಿತ್ರ ಲ್ಯಾಂಡ್ ಲಾರ್ಡ್. ಯಾಕಂದ್ರೆ ಈ ದೇಶ ಒಂದು ಕಾಲದಲ್ಲಿ ಭೂಮಾಲೀಕರ ವಶದಲ್ಲಿತ್ತು, ಮತ್ತೊಂದು ಅನೇಕ ಸಾಮಾಜಿಕ ಕಾರಣಗಳಿಗಾಗಿ ನಮ್ಮ ದೇಶ ಇವತ್ತಿಗೂ ನರಳುತ್ತಾ ಇದೆ. ಆದ್ರೆ ಕೊನೆಯ ಸಂದೇಶ ತುಂಬಾ ಅದ್ಭುತವಾಗಿದೆ. ಇದು ಪ್ರಜಾಪ್ರಭುತ್ವ, ಇಲ್ಲಿ ಪ್ರಜಾಪ್ರಭುತ್ವನೇ ಉಳಿಬೇಕು. ಅದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳ್ತಾರೆ, ಯಾವ ದೊಡ್ಡ ನಾಯಕನಾಗಲಿ, ಅವನು ಮಹಾತ್ಮನಾಗಲಿ, ಅವನಿಗೆ ನೀವು ಗುಲಾಮರಾಗಿ ದೇಶವನ್ನ, ಪ್ರಜಾಪ್ರಭುತ್ವವನ್ನ ಅಡ ಇಡಬೇಡಿ ಅನ್ನುವಂಥ ಮಾತನ್ನ ಹೇಳುವಂತ ಬಾಬಾ ಸಾಹೇಬರ ಕನಸನ್ನ ನಾವು ನನಸು ಮಾಡೋದಿಕ್ಕೆ.
ಗಣರಾಜ್ಯೋತ್ಸವದ ದಿನ ನಮ್ಮ ಗಣರಾಜ್ಯೋತ್ಸವದ ಆಚರಣೆ ಸಾರ್ಥಕವಾಯಿತು. ಗಣರಾಜ್ಯೋತ್ಸವದ ಉದ್ದೇಶ, ಗಣರಾಜ್ಯೋತ್ಸವದ ಸಂದರ್ಭದಲ್ಲಿ ಜಾರಿ ಬಂದಂತ ಸಂವಿಧಾನ, ಅದರ ಆಶಯಗಳನ್ನ ನಾವು ಈ ಸಿನಿಮಾ ನೋಡೋದ್ರ ಮೂಲಕ ಸಾರ್ಥಕ ಮಾಡ್ಕೊಂಡಿದ್ದೀವಿ. ನಾವಿಲ್ಲಿ ಸೇರಿರೋರಲ್ಲ. ನಾನು ಕರ್ನಾಟಕ ರಾಜ್ಯದಲ್ಲಿ ಕೂಲಿಕಾರರ ನಡುವೆ ಕೂಲಿಕಾರ ಸಂಘ ಕಟ್ಟಿಕೊಂಡು ಒಂದು 40 ವರ್ಷದಿಂದ ಕೆಲಸ ಮಾಡ್ತಾ ಇರೋದು. ಈ ಸಿನಿಮಾ ನೋಡ್ತಾ ಇರುವಾಗ ಗಂಗಾವತಿ, ಗುಲ್ಬರ್ಗ, ರಾಯಚೂರು ಮತ್ತೆ ಇಲ್ಲೇ ಮಂಡ್ಯ, ಇಲ್ಲೆಲ್ಲ ಕಡೆ ಯಾವ ರೀತಿಯಾಗಿ ಭಾರಿ ದೊಡ್ಡ ಪ್ರಮಾಣದಲ್ಲಿ ಭೂಮಾಲಕರ ಅಟ್ಟಹಾಸ ನಡೀತಾ ಇತ್ತು, ಯಾವ ರೀತಿಯಾಗಿ ನಮ್ಮ ಕೂಲಿಕಾರರು ಏನಾದರೂ ಕೂಡ ಸ್ವಲ್ಪ ಮಟ್ಟಿಗೆ ದೇವದಾಸಿಗಳ ಮಕ್ಕಳು, ಜೀತಗಾರರಾಗಿದ್ದವರು, ಅವರು ತಮ್ಮ ಹಕ್ಕನ್ನ ಸ್ವಲ್ಪ ಸ್ವಲ್ಪೇ ಸ್ವಲ್ಪ ಕೇಳಿದ್ರು ಕೂಡ ಹೇಗೆ ಅದೇ ಗದ್ದೆಗಳಲ್ಲಿ ಹಾಕೊಂಡು ತುಳಿತಿದ್ರು ಅಂತ ಅನ್ನೋದನ್ನ ಕಣ್ಣಾರೆ ನಾನು ಹಲವಾರು ಬಾರಿ ನೋಡಿರೋನು ಮತ್ತು ಅದರ ವಿರುದ್ಧ ಬಾರಿ ದೊಡ್ಡ ಪ್ರಮಾಣದ ಸಂಘರ್ಷ ಎದ್ದಿದ್ದನ್ನು ಕೂಡ ನೋಡಿರೋನು. ಅಂತ ಒಂದು ಸಂದರ್ಭದಲ್ಲಿ ಈ ಸಿನಿಮಾ ನಮ್ಮ ಈ ಕೂಲಿಕಾರರು ಇಡೀ ಕರ್ನಾಟಕ ರಾಜ್ಯದಲ್ಲಿ ದಲಿತರು, ಕೂಲಿಕಾರರು, ಬಡ ಜನರು, ಬರೀ ದಲಿತರು ಮಾತ್ರ ಅಲ್ಲ, ದಲಿತೇತರ ಕೂಲಿಕಾರರು ಮತ್ತೆ ಬಡ ಜನರು ಕೂಡ ಯಾವ ರೀತಿಯಾಗಿ ಈ ಭೂಮಾಲಕರ, ಜಮೀನ್ದಾರರ ಅಟ್ಟಹಾಸಗಳಿಗೆ ನಲುಗಿ ಹೋಗಿದ್ರು ಅಂತ ನಾನು ಅದನ್ನ ಮತ್ತೆ ಮತ್ತೆ ನೆನಪಿಗೆ ತರುವಂತ ಒಂದು ಸಿನಿಮಾ. ಮತ್ತು ಅದರ ಇಂಥ ಒಂದು ಕಥೆಯನ್ನ ತಗೊಂಡು ಸಿನಿಮಾ ಮಾಡೋದಕ್ಕೆ ಬಹಳ ಧೈರ್ಯ ಬೇಕು. ಅಂತ ಧೈರ್ಯವನ್ನ ಈ ಸಿನಿಮಾವನ್ನ ಮಾಡಿದಂತ ದುನಿಯಾ ವಿಜಯ್ ಅವರಾಗ್ಲಿ, ಮತ್ತೆ ನಿರ್ದೇಶಕರಾದಂತ ಜಡೇಶ್ ಹಂಪಿ ಅವರಾಗ್ಲಿ ಮತ್ತು ನಿರ್ಮಾಪಕರುಗಳಾಗ್ಲಿ, ಅವರೆಲ್ಲರಿಗೂ ಕೂಡ ನಾವೆಲ್ಲರೂ ಸೇರಿ ಅಭಿನಂದನೆಗಳನ್ನ ಸಲ್ಲಿಸಬೇಕಾಗಿದೆ. ಮತ್ತೆ ಅವರೆಲ್ಲರೂ ಕೂಡ ನಮ್ಮ ವಂದನೆಗಳಿಗೆ ಅರ್ಹರು. ಇಂಥ ಸಿನಿಮಾ ಜಯಿಸ್ಬೇಕು, ಕರ್ನಾಟಕದಾದ್ಯಂತ ಲಕ್ಷಾಂತರ ಜನ ಸಿನಿಮಾ ನೋಡ್ಬೇಕು ಮತ್ತು ಆ ಮೂಲಕ ಈ ಸಿನಿಮಾನ ಗೆಲ್ಸಿದ್ರೆ ಇಂಥ 10 ಸಿನಿಮಾ ಬರೋದಕ್ಕೆ ಅವಕಾಶ ಆಗತ್ತೆ. ಒಳ್ಳೆಯ ಥೀಮ್ ಇರುವಂತ ಸಿನಿಮಾಗಳು ಬರೋದಕ್ಕೆ ಅವಕಾಶ ಆಗತ್ತೆ. ಕೇವಲ ತಮಿಳುನಾಡು, ಕೇರಳ ಮತ್ತೆ ಇಂಥ ಬೇರೆ ಬೇರೆ ರಾಜ್ಯಗಳಿಗೆ ಇಂಥ ಸಿನಿಮಾಗಳಿಗಾಗಿ, ಆ ಭಾಷೆಗಳಿಗಾಗಿ, ಆ ಭಾಷೆಗಳ ಥಿಯೇಟರ್ಗಳಿಗೆ ಸಿನಿಮಾಗಳಿಗೆ ಹೋಗೋದಕ್ಕೆ ಬದಲಾಗಿ ಕರ್ನಾಟಕದ್ದೇ ಆದಂತ, ಕನ್ನಡದ್ದೇ ಆದಂತ ಸಿನಿಮಾಗಳು ಬರೋದಕ್ಕೆ ಅವಕಾಶ ಆಗತ್ತೆ. ಆದ್ರಿಂದಾಗಿ ಲಕ್ಷಾಂತರ ಜನ ಈ ಸಿನಿಮಾವನ್ನ ನೋಡ್ಲಿ, ನೋಡೋದ್ರ ಮೂಲಕ ಸಂವಿಧಾನವನ್ನ ಗೆಲ್ಲಿಸ್ಲಿ, ಸಂವಿಧಾನ ಎಲ್ಲ ಹಳ್ಳಿಗಳಲ್ಲೂ ಕೂಡ ಆಳ್ವಿಕೆ ಮಾಡೋದಕ್ಕೆ ಅದು ಜನ ತಲೆ ಎತ್ತಿ ನಿಲ್ಲೋದಕ್ಕೆ ಸಾಧ್ಯ ಆಗಲಿ ಅದರಿಂದ ಅಂತ ಹೇಳಿ ನಾನು ಆಶಿಸಿ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ.
ಒಂದು ಅದ್ಭುತವಾದಂತಹ ಸಿನಿಮಾ ಇವತ್ತು ನಾನು ನೋಡಿದ್ದು. ಇಡೀ ಸಿನಿಮಾ ಅನ್ನುವಂಥದ್ದು ಬಹಳ ಒಂದು ಸಂವೇದನಾಶೀಲವಾದಂತಹ ಒಂದು ಸೂಕ್ಷ್ಮ ಸಂವೇದನೆಯನ್ನು ಒಳಗೊಂಡಿರುವಂತಹ ಸಿನಿಮಾ. ಸಾಮಾನ್ಯವಾಗಿ ನಮ್ಮ ಕನ್ನಡದಲ್ಲಿ ಈ ಸಾಮಾಜಿಕ ಸಂದೇಶ ಇರುವಂತಹ ಮತ್ತೆ ಈ ಬಹಳ ಸೂಕ್ಷ್ಮವಾದಂತಹ ಸಿನಿಮಾಗಳು ಬರಲ್ಲ ಅನ್ನುವಂತ ಆರೋಪ ಇದೆ. ಬಹುಶಃ ಅಂತ ಆರೋಪವನ್ನ ತಪ್ಪು ಅಂತ ಸಾಬೀತುಪಡಿಸುವಂತ ಒಂದು ಅದ್ಭುತವಾದಂತಹ ಒಂದು ಸಿನಿಮಾ. ಸಿನಿಮಾ ಕೇವಲ ಕಮರ್ಷಿಯಲ್ ಮಾತ್ರ ಆಗಿಲ್ಲ ಇದು, ಅದ್ರ ಜೊತೆ ಜೊತೆಗೆ ಒಂದು ಅದ್ಭುತವಾದಂತ ಒಂದು ಗಟ್ಟಿ ಸಂದೇಶವನ್ನ ಸಮಾಜಕ್ಕೆ ಕೊಡ್ತಾ ಇದೆ. ನಿಜಕ್ಕೂ ಸಹ ಇವತ್ತು ಎಲ್ಲಾ ಸಮಾಜದ ಎಲ್ಲಾ ವರ್ಗದವರು ಸಹ, ಯಂಗ್ ಜನರೇಷನ್ ಇಂದ ಹಿಡಿದು ಯುವ ಪೀಳಿಗೆಯಿಂದ ಹಿಡಿದು ಪ್ರತಿಯೊಬ್ರು ಸಹ ನೋಡ್ಬೇಕಾದಂತ ಸಿನಿಮಾ. ಸಿನಿಮಾದಲ್ಲಿ ಎಲ್ಲಾ ನಟರು ಪ್ರತಿಯೊಬ್ರು, ರಿತನ್ಯ ಅವ್ರಿಗೂ ಸಹ ನಾನು ಅಭಿನಂದನೆಯನ್ನ ಸಲ್ಲಿಸ್ತೇನೆ. ಯಾಕೆ ಅಂದ್ರೆ ಇದು ಅವರ ಮೊಟ್ಟ ಮೊದಲ ಸಿನಿಮಾ ಅಂತ ಅನ್ಸೋದೇ ಇಲ್ಲ, ಅಷ್ಟು ಒಂದು ನುರಿತವಾದಂತ ಒಂದು ನಟನೆಯನ್ನ ನಾವಿಲ್ಲಿ ಕಾಣ್ತಾ ಹೋಗ್ಬೋದು. ಮತ್ತೆ ನಿರ್ದೇಶಕರಿಗೂ ಅಷ್ಟೇ ಬಹಳ ಅದ್ಭುತವಾದಂತಹ ಒಂದು ಸಿನಿಮಾವನ್ನ ಕೊಟ್ಟು ಒಂದು ಹೊಸ ಭರವಸೆಯನ್ನ ಹುಟ್ಟಿಸಿದ್ದಾರೆ. ಮತ್ತೆ ದುನಿಯಾ ವಿಜಯ್ ಅವ್ರ ಬಗ್ಗೆ ಅಂತೂ ಹೇಳಕ್ಕೆ ಬೇಕಾಗಿಲ್ಲ, ಯಾಕೆಂದ್ರೆ ಈಗಾಗ್ಲೇ ನಾವು ಸಾಕಷ್ಟು ಅವರ ಸಿನಿಮಾಗಳನ್ನ ನೋಡಿದೀವಿ. ಇದ್ರಲ್ಲಂತೂ ಅವರ ನಟನೆ ಎನ್ನುವಂಥದ್ದು ಎಷ್ಟು ಮನಸ್ಸನ್ನ ಮುಟ್ಟುತ್ತೆ ಅಂತ ಅಂದ್ರೆ, ನಿಜಕ್ಕೂ ಸಹ ಇದೊಂದು ಅದ್ಭುತವಾದಂತಹ ಸಿನಿಮಾ. ಪ್ರತಿಯೊಬ್ರು ಸಹ ನಾವೆಲ್ಲರೂ ಸಹ ನೋಡ್ಬೇಕು ಸಿನಿಮಾವನ್ನ, ಎಲ್ಲರೂ ಸಹ ಗೆಲ್ಲಿಸ್ಬೇಕು. ನಮಸ್ಕಾರ.
ಈ ಚಿತ್ರತಂಡ ಏನು ಸಂವಿಧಾನದ ಆಶಯ, ಸಂವಿಧಾನ ಈ ಸಮಾಜವನ್ನ ಕಾಪಾಡುತ್ತೆ, ಸಂವಿಧಾನದ ಆಶಯವನ್ನ ಸಂವಿಧಾನದ ಮುಖ್ಯ ಆಶಯವಾದ ಸಮಾನತೆ ಹಳ್ಳಿ ಹಳ್ಳಿಗೂ ತಲುಪಬೇಕು ಅನ್ನೋ ಸಂದೇಶ ಇಟ್ಕೊಂಡು ಸಿನಿಮಾ ಮಾಡಿದೆಯಲ್ಲ, ಇಡೀ ಸಿನಿಮಾ ತಂಡಕ್ಕೆ ನಾವು ಇಡೀ ಕನ್ನಡಿಗರ ಪರವಾಗಿ ಒಂದು ದೊಡ್ಡ ಅಭಿನಂದನೆಯನ್ನ ಹೇಳ್ಬೇಕು. ಮತ್ತು ಇದನ್ನ ಇನ್ನೂ ಹೆಚ್ಚಿನ ಜನ ನೋಡ್ಬೇಕು. ಮುಖ್ಯವಾಗಿ ನನಗೆ ಅನ್ಸ್ತಾ ಇರ್ತಕ್ಕಂಥದ್ದು, ಮೊದಲನೇದಾಗಿ ನಾನು ನಿರ್ದೇಶಕರಿಗೆ ಒಂದು ದೊಡ್ಡ thanks ಹೇಳ್ತೀನಿ. ಮತ್ತೆ ಎರಡನೇದಾಗಿ ಅತಿ ಮುಖ್ಯವಾಗಿ ಹೇಳ್ತಕ್ಕಂಥದ್ದು, ದುನಿಯಾ ವಿಜಯ್ ಅವರು ಒಬ್ಬ ಮಾಸ್ ಹೀರೋ ಆಗಿ ಈ ತರ ಸಬ್ಜೆಕ್ಟ್ ಅನ್ನ ಎತ್ಕೊಂಡು ಸಿನಿಮಾದಲ್ಲಿ ಮಾಡಿದಾರಲ್ಲ, ಇದಕ್ಕೆ ನಾವು ಅವ್ರಿಗೆ ದೊಡ್ಡ ಅಭಿನಂದನೆಯನ್ನ ಮತ್ತೆ ಅವರ ಧೈರ್ಯ ತಗೊಂಡಿದಾರಲ್ಲ, ಅದಕ್ಕೆ ನಿಜಕ್ಕೂ ಇಡೀ ಕನ್ನಡಿಗರ ಪರವಾಗಿ ಒಂದು ಸಂದೇಶ ಕೊಟ್ಟಿದ್ದಾರೆ, ದೊಡ್ಡ ಅಭಿನಂದನೆಯನ್ನ ಅವ್ರಿಗೆ ಹೇಳ್ಬೇಕು. ಮತ್ತು ಅನೇಕರು ಅಲ್ಲಲ್ಲಿ ಮಾತಾಡ್ತಾ ಇದ್ದಾರೆ, ಏನು ಅಂತಂದ್ರೆ ಇಂಥ ಸಿನಿಮಾ ಮಾಡಿದಾರಲ್ಲ ಇದು ಗೆಲ್ಲುತ್ತಾ ಅನ್ನೋ ಮಾತುಗಳನ್ನ ಆಡ್ತಾ ಇದ್ದಾರೆ. ಪ್ರೊಡ್ಯೂಸರ್ಗಳಿಗೆ ಹೆದರಿಕೆ ಆಗ್ಬೇಕು ಆ ತರ ಮಾತುಗಳನ್ನ ಕೆಲವರು ಆಡ್ತಾ ಇದ್ದಾರೆ. ಆದ್ರೆ ನಾವು ಅರ್ಥ ಮಾಡ್ಕೋಬೇಕಾಗಿರೋದೇನು ಅಂತಂದ್ರೆ, ಇಂಥ ಸಂದರ್ಭದಲ್ಲಿ ಇಂಥ ಸಿನಿಮಾವನ್ನ ಕನ್ನಡಿಗರು ಗೆಲ್ಲಿಸ್ಬೇಕು. ಮತ್ತೆ ಆಡ್ತಾ ಇದ್ದಾರೆ, ಈ ಸಬ್ಜೆಕ್ಟ್ ಗೆಲ್ಲುತ್ತಾ ಅನ್ನೋ ಮಾತುಗಳನ್ನ ಆಡ್ತಾ ಇದ್ದಾರೆ. ಆದರೆ ಪ್ರೊಡ್ಯೂಸರ್ಗಳು ಇಂತಹ ಒಂದು ಸಿನಿಮಾ ಮಾಡಿ ಧೈರ್ಯ ತೋರಿಸಿದ್ದಾರೆ. ಮತ್ತೆ ಸಮಾಜಕ್ಕೆ ಈ ತರ ಸಿನಿಮಾಗಳನ್ನ ಮಾಡೋದ್ರಿಂದ ಕನ್ನಡ ಸಿನಿಮಾ ರಂಗದ ಕೀರ್ತಿ ಇನ್ನೂ ಜಾಸ್ತಿ ಆಗುತ್ತೆ. ಇಡೀ ಕನ್ನಡ ಜನತೆ ಇಂಥ ಸಿನಿಮಾಗಳನ್ನ ಗೆಲ್ಲಿಸ್ಬೇಕು. ಇದರಿಂದ ಈ ತರ ಸಿನಿಮಾಗಳನ್ನ ಇನ್ನು ಮುಂದಕ್ಕೆ ಮಾಡ್ಲಿಕ್ಕೆ ದೊಡ್ಡ ಒಂದು ಉತ್ತೇಜನವನ್ನ ಈ ಚಿತ್ರ ತಂಡಕ್ಕೂ ಪ್ರೊಡ್ಯೂಸರ್ಗಳಿಗೂ ದುನಿಯಾ ವಿಜಯ್ ಅಂತ ಒಂದು ಸಾಮಾಜಿಕ ಕಳಕಳಿ ಉಳ್ಳಂತ ಮಾಸ್ ಹೀರೋಗೂ ಈ ಕನ್ನಡ ಜನತೆ ಒಂದು ಸಂದೇಶ ಕೊಡ್ಬೇಕು ಅಂತ ನಾನು ಇದ್ರ ಮೂಲಕ ಹೇಳ್ತೀನಿ. ಮತ್ತೊಮ್ಮೆ ಇಡೀ ಚಿತ್ರರಂಗಕ್ಕೆ ಮತ್ತೊಮ್ಮೆ ಅಭಿನಂದನೆಗಳು.
ಅದು ಬಿಚ್ಚಿಟ್ಟಿದೆ. ಅದನ್ನ ಕೇವಲ ಆರ್ಥಿಕ ಅಥವಾ ಸಾಮಾಜಿಕ ಶೋಷಣೆ ಮಾತ್ರ ಅಲ್ಲ, ಈ ಮೂಲಕವಾಗಿ ಒಂದು ಇಡೀ ದುಡಿಯುವ ವರ್ಗವನ್ನ, ಒಂದು ದೊಡ್ಡ ಸಮುದಾಯವನ್ನ ಹೇಗೆ ಈ ವ್ಯವಸ್ಥೆ ಸುಲಿಗೆ ಮಾಡ್ತದೆ, ದಬ್ಬಾಳಿಕೆ ನಡೆಸ್ತದೆ ಅಂತ ಅನ್ನುವಂಥದ್ದನ್ನ ಬಹಳ ಒಂದು ಉತ್ತಮವಾದಂತ ರೀತಿಯಲ್ಲಿ ಅನಾವರಣ ಮಾಡಿದ್ದಾರೆ. ಈ ಸಿನಿಮಾ ಆ ದೃಷ್ಟಿಯಲ್ಲಿ ಬಹಳ ಮಹತ್ವದಾದಂತ ಒಂದು ಸಿನಿಮಾ. ಇವತ್ತು ಎಷ್ಟೋ ಸಿನಿಮಾಗಳಲ್ಲಿ ಬಹಳಷ್ಟು ರೀತಿಯಲ್ಲಿ ಮೌಢ್ಯತೆಯನ್ನ ವಿಜೃಂಭಿಸುವಂತಹದ್ದು ನಡೀತದೆ, ಅಂಧಶ್ರದ್ಧೆಯನ್ನ ವಿಜೃಂಭಿಸೋದು ನಡೀತದೆ, ಜನರನ್ನ ಬೇರೆ ರೀತಿಯಲ್ಲಿ ದಾರಿ ತಪ್ಪಿಸುವಂತ ಅನೇಕ ಪ್ರಯತ್ನಗಳಿರ್ತವೆ. ಆದ್ರೆ ಈ ಸಿನಿಮಾ ವಾಸ್ತವದ ಕಡೆಯಲ್ಲಿ ಇದು ನಮ್ಮನ್ನ ಕೊಂಡೊಯ್ತದೆ. ಅಷ್ಟು ಮಾತ್ರನೇ ಅಲ್ಲ, ನಮ್ಮ ಸಂವಿಧಾನಬದ್ಧ ಆಡಳಿತವನ್ನ ಇದು ಪ್ರತಿಪಾದನೆಯನ್ನ ಮಾಡ್ತಾ ಇದೆ. ಅದನ್ನ ಆ ದೃಷ್ಟಿಯಲ್ಲಿನೂ ಕೂಡ ಈ ಸಿನಿಮಾದ ಒಂದು ಬಹಳಷ್ಟು ಅದರ ಡೈಲಾಗ್ಸ್ಗಳು, ಆಕ್ಷನ್ ವಿಷಯದಲ್ಲಿ ಅಂತೂ ಅದು ಯಾವುದೇ ರೀತಿಯಲ್ಲಿ ನಾವು ಕಡಿಮೆ ಅಂತ ಅನ್ನಕ್ಕಾಗೋದಿಲ್ಲ. ವಿಶೇಷವಾಗಿ ಹೊಸದಾಗಿ ನಟನೆ ಮಾಡ್ತಿರುವಂತವ್ರನ್ನು ಕೂಡ ಬಹಳ ಉತ್ತಮವಾದಂತ ರೀತಿಯಲ್ಲಿ ಮಾಡಿದ್ದಾರೆ. ಈ ಸಿನಿಮಾ ನಮ್ಮ ವಾಸ್ತವವನ್ನ ತೆಗೆದಿಡುತ್ತಿರೋದ್ರಿಂದ ಇದು ಕರ್ನಾಟಕ ರಾಜ್ಯದ ಒಳಗಡೆಯಲ್ಲೂ ಕೂಡ ಎಲ್ಲ ಕಡೆಗಳಲ್ಲಿ ಇದನ್ನ ಹೆಚ್ಚೆಚ್ಚು ಪ್ರೋತ್ಸಾಹಿಸಬೇಕು. ಇಲ್ಲಿ ಈ ಸಿನಿಮಾದಲ್ಲಿ ಇನ್ನಷ್ಟು ಜನರಿಗೆ ಒಂದು ಹೆಚ್ಚಿನ ಒಂದು ರೋಲ್ ಅನ್ನ ಅವರನ್ನು ಕೂಡ ಜನನು ಕೂಡ ತಾವು ಸಂವಿಧಾನಬದ್ಧವಾದಂತಹ ಹಕ್ಕುಗಳಿಗಾಗಿ ಹೋರಾಟ ಮಾಡಬೇಕು ಅನ್ನುವಂತ ಶಕ್ತಿಯನ್ನ ಮತ್ತಷ್ಟು ಹೆಚ್ಚಿಸಿಕೊಂಡಲ್ಲಿ ಇದು ಬಹಳಷ್ಟು ಒಂದು ಸಾರ್ಥಕತೆಯನ್ನ ಪಡೀತದೆ ಅಂತ ಹೇಳಿ ನನಗೆ ಅನ್ಸಂತದ್ದು. ಸಿನಿಮಾದ ತಂಡಕ್ಕೆ, ಅದರ ನಿರ್ಮಾಪಕರಿಗೆ, ಆ ಸಂಭಾಷಣೆ ಬರೆದಂತ ಎಲ್ಲರಿಗೂ ಕೂಡ ಧನ್ಯವಾದಗಳು.
ಸರ್ ನಮಸ್ಕಾರ. ತುಂಬಾ ಚೆನ್ನಾಗಿ ಬಂದಿದೆ ವಿಜಯ್ ಅವರು ಮಾಡಿರ್ತಕ್ಕಂಥ ಸಿನಿಮಾ. ಹಿಂದೆ ನಾವು ಸತ್ಯಜಿತ್ ರಾಯ್ ಮತ್ತು ಓಂಪುರಿ ನಟನೆಯ ಚಿತ್ರಗಳನ್ನ, ಇಂಥ ಚಿತ್ರಗಳನ್ನ ಬಹಳಷ್ಟು ನೋಡ್ತಾ ಇದ್ವಿ. ಇದು ಅಪ್ಡೇಟ್ ಆಗಿದೆ, ಕಾಲಕ್ಕೆ ತಕ್ಕಂತೆ ಅಪ್ಡೇಟ್ ಆಗಿದೆ. ಎರಡೂ ರೀತಿಯ ಕಲಾತ್ಮಕ ಮತ್ತು ವಾಣಿಜ್ಯ ಎರಡನ್ನೂ ಬೆರೆಸಿ ಒಳ್ಳೆ ಉದ್ದೇಶಗಳನ್ನ ನಿರ್ದೇಶಕರು ಎಲ್ಲ ತಂಡ ಬಹಳ ಚೆನ್ನಾಗಿ ಕೊಟ್ಟಿದೆ. ಮುಂದೆ ಇಂಥ ಚಿತ್ರಗಳು ಹೆಚ್ಚು ಹೆಚ್ಚು ಬರಬೇಕು, ನಮ್ಮ ಯುವಕರಿಗೆ ಇದು ಒಂದು ಆದರ್ಶ ಆಗ್ಬೇಕು. ಯಾಕಂದ್ರೆ ಹಿಂದೆ ನಾವು ನೋಡ್ತಾ ಇದ್ವಿ ಅನಂತ ಮಾಡ್ತಕ್ಕಂಥ ಚಿತ್ರಗಳು, ಆಮೇಲೆ ಕನ್ನಡದಲ್ಲೂ ಕೂಡ ಸ್ವಲ್ಪ ಈ ನಮ್ಮ ಅಣ್ಣ ಅವರು ರಾಜ್ಕುಮಾರ್ ಕೂಡ ಸಂಬಂಧಿಯ ಸವಾಲಲ್ಲಿ ಇಂಥ ಒಂದು ಥೀಮನ್ನ ತಗೊಂಡಿದ್ರು. ಆದ್ರೆ ಇದು ಕಾಲಕ್ಕೆ ತಕ್ಕಂತೆ ಅಪ್ಡೇಟ್ ಆಗಿ ಎರಡೂ ಕೂಡ ಆಫ್ ಬೀಟ್ ಮೂವಿಗಳು ಮತ್ತು ಮೈನ್ ಸ್ಟ್ರೀಮ್ ಮೂವಿಗಳು ಎರಡೂ ಬರ್ತಕ್ಕಂಥ ಒಂದು ಚಿತ್ರವನ್ನ ಕೊಟ್ಟಿದ್ದಾರೆ. ನಿಜವಾಗಿ ಯುವಕರಿಗೆ ತಲುಪುತ್ತೆ, ಯುವಕರಿಗೆ ತಲುಪಿ ಕಾನ್ಸ್ಟಿಟ್ಯೂಷನ್ ಅನ್ನ ಅಪೋರ್ಟ್ ಮಾಡ್ತಕ್ಕಂಥ ಮೆಸೇಜ್ ಇದೆ. ದಯವಿಟ್ಟು ಎಲ್ಲ ಯುವಕರು ನೋಡ್ಬೇಕು ಅಂತ ನಿಮ್ಮ ಮೂಲಕ ಹೇಳ್ತೇನೆ. ನಮಸ್ಕಾರ, ಜೈ ಭೀಮ್.
ಎಲ್ಲರಿಗೂ ನಮಸ್ಕಾರ. ಇವತ್ತು ಲ್ಯಾಂಡ್ ಲಾರ್ಡ್ ಸಿನಿಮಾದ ಒಂದು ವಿಶೇಷ ಪ್ರದರ್ಶನವನ್ನ ನಮ್ಮ ನಿರ್ಮಾಪಕರು ಮತ್ತೆ ದುನಿಯಾ ವಿಜಯ್ ಸರ್, ಜಡೇಶ್ ಹಂಪಿ ಅವರು, ಇಲ್ಲಿ ಬಂದಿರುವಂತ ಮಾಸ್ತಿ ಉಪ್ಪಾರಳ್ಳಿ ಅವರು ಎಲ್ಲರೂ ಕೂಡ ಇವತ್ತೊಂದು ವಿಶೇಷ ಪ್ರದರ್ಶನವನ್ನ ಈ ನಾಡಿನ ರೈತ ಚಳುವಳಿಯಲ್ಲಿರುವಂತವ್ರು, ವಿವಿಧ ಚಳುವಳಿಗಳಲ್ಲಿ ಹೋರಾಟಗಳಲ್ಲಿ ಭಾಗವಹಿಸಿರುವಂತವ್ರು ಈ ವಿಶೇಷ ಪ್ರದರ್ಶನವನ್ನ ಇವತ್ತು ನೋಡಿದ್ರು. ಒಂದು land lord cinema, land lord ಅನ್ನೋದು ಯಾಕೆ ಆಗ್ಬೇಕು ಅನ್ನೋ ಒಂದು ವ್ಯಕ್ತಿತ್ವವನ್ನ ಪ್ರತಿನಿಧಿಸುವಂತ ಒಂದು ಸಿನಿಮಾ ಆಗಿದೆ. ಇವತ್ತು ದುನಿಯಾ ವಿಜಯ್ ಅವರು ತುಂಬಾ ಅದ್ಭುತವಾದಂತ ನಟನೆಯನ್ನ ಮಾಡಿದ್ದಾರೆ. ಸಂಭಾಷಣೆ ಬರೆದಿರುವಂತಹ ಮಾಸ್ತಿ ಉಪ್ಪಾರಳ್ಳಿ ಅವರ ಸಂಭಾಷಣೆ ಅದ್ಭುತವಾಗಿದೆ. ಜಡೇಶ್ ಹಂಪಿ ಅವರ ನಿರ್ದೇಶನ ಮತ್ತೆ ನಿರ್ಮಾಪಕರು ಸತ್ಯಪ್ರಕಾಶ್ ಅವರ ಒಂದು ಬಂಡವಾಳ ಏನಿದೆ, ಎಲ್ಲೂ ಕೂಡ ಸಿನಿಮಾ ಯಾರಿಗೂ ಕೂಡ ಬೋರ್ ಹೊಡ್ಸಲ್ಲ. ಅದ್ಭುತವಾದಂತಹ ಒಂದು ನರೇಶನ್ ಅನ್ನ ಕಟ್ಕೊಟ್ಟಿದ್ದಾರೆ. ಈ ಸಿನಿಮಾ ಇವತ್ತು ಸಂವಿಧಾನವನ್ನ ಅಡಾಪ್ಟ್ ಮಾಡ್ಕೊಂಡಂತ ದಿನ, ಗಣರಾಜ್ಯೋತ್ಸವವನ್ನ ಆಚರಿಸ್ತಾ ಇರುವಂತ ದಿನ. ಗಣರಾಜ್ಯೋತ್ಸವದ ಈ ಸಂದರ್ಭದಲ್ಲಿ ಸಂವಿಧಾನ ಯಾಕ್ ಬೇಕು ಅನ್ನೋ ಒಂದು ವಿಚಾರವನ್ನ ಇವತ್ತು ಈ ಸಿನಿಮಾ ಪ್ರತಿನಿಧಿಸ್ತಾ ಇದೆ. ಈ ಸಿನಿಮಾವನ್ನ ಕನ್ನಡಿಗರು ನೋಡ್ಬೇಕು, ಹೊಸ ತಲೆಮಾರಿನ ಯುವಕರು ಈ ಸಿನಿಮಾವನ್ನ ನೋಡ್ಬೇಕು ಅಂತ ಹೇಳಿ ನನ್ನ ಮಾತುಗಳನ್ನ ಮುಗಿಸ್ತೀನಿ.
ಎಲ್ಲರಿಗೂ ಜೈ ಭೀಮ್. ನಾನು ಡಾಕ್ಟರ್ ಹುಲಿಕುಂಟೆ ಮೂರ್ತಿ ಅಂತ ಕನ್ನಡ ಟೀಚ್ ಮಾಡ್ತೀನಿ ಬೇಸ್. ಈಗ ಕನ್ನಡದಲ್ಲಿ ತುಂಬಾ ಮುಖ್ಯವಾಗಿರುವಂತ ಕಾಲಘಟ್ಟದಲ್ಲಿ ಇದೀವಿ ನಾವು. ಈಗಾಗಲೇ ನಿಮ್ಗೆಲ್ರಿಗೂ ಗೊತ್ತಿದೆ, ಕಾಟೇರ ಅಂತ ಒಂದು ಮೂವಿ ಕತೆ ಬರೆದು ಕನ್ನಡದಲ್ಲಿ ಈ ನೆಲದ ಮಕ್ಕಳ ಕತೆ ಹೇಳಿದಂತ ಜಡೇಶ್ ಅವರು ನಿರ್ದೇಶನ ಮಾಡಿರೋ ಸಿನಿಮಾ ಲ್ಯಾಂಡ್ ಲಾರ್ಡ್. ಈ ಲ್ಯಾಂಡ್ ಲಾರ್ಡ್ ಸಿನಿಮಾದ ರಾಚೈನ್ ಪಾತ್ರದಲ್ಲಿ ಮಿಂಚಿರುವಂತಹ ನಮ್ಮೆಲ್ಲರ ಪ್ರೀತಿಯ ವಿಜಯ್ ಅವರು, ದುನಿಯಾ ವಿಜಯ್ ಅವರು ಕರ್ನಾಟಕಕ್ಕೆ ಮತ್ತು ದಕ್ಷಿಣ ಭಾರತಕ್ಕೆ, ಅದ್ರ ಮುಖಾಂತರ ಇಡೀ ಭಾರತಕ್ಕೆ ಒಂದು ದೊಡ್ಡ ಒಂದು ಮೆಸೇಜ್ ಅನ್ನ ಕೊಟ್ಟಿದ್ದಾರೆ. ಈ ನೆಲದ ಮಕ್ಕಳ ಕತೆ ಹೇಳೋದಕ್ಕೆ ಕನ್ನಡ ಇಂಡಸ್ಟ್ರಿ ಎದುರ್ಕೊಳ್ತಿದ್ದಂತ ಸಂದರ್ಭದಲ್ಲಿ ಲ್ಯಾಂಡ್ ಲಾರ್ಡ್ ಅನ್ನೋ ಒಂದು ಸಿನಿಮಾ ಮಾಡಿ ಭೂಮಿ ಇಲ್ಲದೆ ಇರೋವ್ರ ಬಗ್ಗೆ, ಭೂಮಿ ಇರೋರು ಏನ್ ಮಾಡ್ಬೇಕು, ಬೇರೆಯವ್ರು ಏನ್ ಮಾಡ್ಬೇಕು, ಈ ತರ ತಾರತಮ್ಯ ಎಲ್ಲಿಂದ ಹುಟ್ಟುತ್ತೆ, ಯಾವ ರೀತಿಯಲ್ಲಿ ತಾರತಮ್ಯನ ಹೋಗಲಾಡಿಸ್ಬೋದು ಅನ್ನೋ ರೀತಿಯಲ್ಲಿ ಒಂದು ಸಂವಿಧಾನದ ಪರವಾಗಿರುವಂತಹ ಸಂವಿಧಾನ ಪದ್ಧತಿಯ ಒಂದು ಸಿನಿಮಾವನ್ನ ಮಾಡಿದ್ದಾರೆ. ಈ ಸಿನಿಮಾ ಓಡ್ಬೇಕು. ಇದು ತುಂಬಾ ಮುಖ್ಯವಾಗಿ ಮನೆ ಮಕ್ಕಳು, ಕುಟುಂಬ ಕುತ್ಕೊಂಡು ನೋಡುವಂತಹ ಸಿನಿಮಾ ಇದು. ಈಗಾಗಲೇ ಇಡೀ ಕರ್ನಾಟಕದಾದ್ಯಂತ ಎಲ್ಲಾ ರೀತಿಯ ಜನವರ್ಗಗಳು ಈ ಸಿನಿಮಾನ ಕೊಂಡಾಡ್ತಿದ್ದಾರೆ, ನೋಡ್ತಿದ್ದಾರೆ. ವಿದ್ಯಾರ್ಥಿಗಳು ಬಂದಿದ್ರು ಇವತ್ತು ಮುಖ್ಯವಾಗಿ ಈ ಶೋಗೆ. ಯುವಜನರು ಇದನ್ನ ಕೊಂಡೊಯ್ತಾ ಇದ್ದಾರೆ. ಎಲ್ಲರೂ ಈ ಸಿನಿಮಾವನ್ನ ನೋಡ್ಬೇಕು, ಇಂಥದನ್ನ ಬೆಳೆಸ್ಬೇಕು. ಈ ಒಂದು ಪ್ರಯತ್ನಕ್ಕೆ ನಾನು ದುನಿಯಾ ವಿಜಯ್ ಸರ್ ಅವರಿಗೆ ಮತ್ತು ಜಡೇಶ್ ಅವರಿಗೆ ತುಂಬಾ ಹೃದಯ ಧನ್ಯವಾದಗಳನ್ನ ಅರ್ಪಿಸ್ತೀನಿ. ಜೈ ಭೀಮ್.
ನೀವು ಬನ್ನಿ. ಎಲ್ರಿಗೂ ಜೈ ಭೀಮ್. ಏನಪ್ಪಾ ಅಂದ್ರೆ ನಮ್ಗೊಂಥರ ಹಬ್ಬ ಇದ್ದಂಗ ಆಯ್ತು ಇವಾಗ. ಗಣರಾಜ್ಯೋತ್ಸವದ ಜೊತೆ ಜೊತೆಗೆ ಒಂದು ಹಬ್ಬ, ಸಾಂವಿಧಾನಿಕ ಹಬ್ಬ ಇದು ನಮ್ಗೆ. 21ನೇ ಶತಮಾನದಲ್ಲಿ ಒಂದು ಐತಿಹಾಸಿಕ ಚಿತ್ರಗಳನ್ನ ನಾವು ಕಂಡ್ವಿ ಒಂದು ಕನ್ನಡ ಚಿತ್ರರಂಗದಲ್ಲಿ. ಒಂದು ಕಾಟೇರ, ಮತ್ತೊಂದು ಲ್ಯಾಂಡ್ ಲಾರ್ಡ್. ನೋಡಿ, ಲ್ಯಾಂಡ್ ಲಾರ್ಡ್ ಇದು ಮೂವಿ ಅಲ್ಲ, ಇದು ಕೇವಲ ಒಂದು ಚಿತ್ರ ಅಲ್ಲ, ಇದು ದಲಿತರ, ಶೋಷಿತರ, ನೊಂದವರ ಅವರ ಒಂದು ಪ್ರತಿಬಿಂಬ. ನಾವು ಎಲ್ಲರ ಕಥೆಗಳನ್ನ ಪಠ್ಯ ಪುಸ್ತಕಗಳಲ್ಲಿ ಓದ್ತೇವೆ, ಪುರಾಣಗಳನ್ನ ಪಠ್ಯ ಪುಸ್ತಕಗಳಲ್ಲಿ ಓದ್ತೇವೆ, ಎಲ್ಲರ ಸಾಮ್ರಾಜ್ಯವನ್ನ ಪಠ್ಯ ಪುಸ್ತಕಗಳಲ್ಲಿ ಓದ್ತೇವೆ. ಆದ್ರೆ ಶೋಷಣೆಯ, ದಲಿತರ ನೋವಿನ ಕಥೆಯನ್ನ ಯಾವುದಾದರೂ ಪಠ್ಯ ಪುಸ್ತಕದಲ್ಲಿ ಓದಿದೀವಾ? ಇಲ್ವೇ ಇಲ್ಲ. ನಮ್ಮವರ ಬದುಕನ್ನ ಎಲ್ಲಿಯೂ ಕಾಣಿಸಿಲ್ಲ ಬರವಣಿಗೆ ರೂಪದಲ್ಲಿ. ಆದ್ರೆ ಈ ತರದ ಮೂವಿಗಳ ಮೂಲಕ ಶೋಷಿತರು ಎಷ್ಟು ಕಷ್ಟಪಟ್ಟಿದ್ದಾರೆ ಅನ್ನೋದನ್ನ ಬಹಳ ಅಚ್ಚುಕಟ್ಟಾಗಿ ಮೂವಿನಲ್ಲಿ ತೋರಿಸಿದ್ದಾರೆ. ಎಲ್ರು ಬಂದ್ ನೋಡಿ. ಮತ್ತೆ ನೋಡಿ, ಅಂದವಾದ ಹೆಣ್ಮಕ್ಳನ್ನ ಊರ್ ಬಸ್ವಿ ಮಾಡೋದು ಅಥವಾ ಒಂದು ತುಂಡು ಭೂಮಿಗಾಗಿ ಎಷ್ಟು ಪರದಾಡ್ಬೇಕು ನನ್ನ ಜನ. ನಾನು ಒಬ್ಬ ದಲಿತಲಾಗಿ ಹೇಳ್ತಿದ್ದೀನಿ, ನನ್ನ ಜನ ಒಂದು ತುಂಡು ಭೂಮಿಗಾಗಿ ಅವರ ಜೀವನ ಎಲ್ಲ ಸವಸುವಂತದ್ದು, ಹೋರಾಟದ ಬದುಕು ಹೇಗಿತ್ತು ಅಂದ್ರೆ ಒಂಥರ ಕರುಣಾಜನಕವಾದಂತಹ ಕತೆ. ತುಂಬಾ ಕಣ್ಣಲ್ಲಿ ನೀರ್ ಹಾಕೊಂಡಿದೀನಿ ನಾನು, ಯಾಕಂದ್ರೆ ನನ್ ಜನ ಹಿಂಗೆಲ್ಲ ಕಷ್ಟಪಟ್ಟು ಬದುಕಿದ್ರ, ಹೀಗೆಲ್ಲ ಹೋರಾಟ ಮಾಡಿದ್ರ, ಆ ಹೋರಾಟದ ಪ್ರತಿಫಲವಾಗಿ ನಾನ್ ಇಲ್ಲಿ ಬಂದ್ ನಿಂತಿದ್ದೀನಿ ಅಂತ ನನ್ಗನ್ನಿಸ್ತು. ತುಂಬಾ ಹೆಮ್ಮೆ ಇದೆ ಈ ಚಿತ್ರದ ಬಗ್ಗೆ. ಸರ್, ಈ ತರ ಚಿತ್ರ ಕೊಟ್ಟಿದ್ದಕ್ಕೆ ನಿಮ್ಗೆ ನಾವ್ ಯಾವಾಗ್ಲೂ ಋಣಿಯಾಗಿರ್ತೀವಿ. ಹಾಗೆ ಈ ಹೆಣ್ಮಗ್ಳಂತೂ ನಿಜಕ್ಕೂ ಈ ಹೆಣ್ಮಗಳು ಒಂದು ಚಿತ್ರರಂಗದ ಒಂದು ಭವಿಷ್ಯ ಇದೆ ಈಕೆಗೆ. ಯಾಕಂದ್ರೆ ಜಿದ್ದಿಗೆ ಬಿದ್ದು ಚಿತ್ರ ಮಾಡ್ಬಿಟ್ಟಿದ್ದಾರೆ. ಎಷ್ಟ್ ಚೆನ್ನಾಗ್ ಆಕ್ಟ್ ಮಾಡಿದ್ದಾರೆ ಗೊತ್ತಾ, ಜಿದ್ದಿಗೆ ಬಿದ್ದು ನಟನೆ ಮಾಡಿದ್ದಾರೆ. ಆಲ್ the best ನಿಮ್ಗೆ. ಹಾಗೆ ನಮ್ಮ ನಿರ್ದೇಶಕರಾದಂತಹ ಸರ್, ಎಲ್ಲಿದ್ದು ಸರ್ ತಲೆನಲ್ಲಿ ಈ ತರದೊಂದ್ ಕತೆ? ಬಹಳ ಸೂಪರ್ ಸರ್, ಒಳ್ಳೇದಾಗ್ಲಿ ನಿಮ್ಗೆ. Thank you. Jai Bhim ಎಲ್ಲರಿಗೂ.